ಜೊತೆಯಾಗಿ ಹಿತವಾಗಿ ಸೇರಿ ನಡೆವ.
ಪ್ರಕಾಶ್, ನಿಮ್ಮ ಶಾ ಐಡಿಯಾ ತುಂಬ ಚೆನ್ನಾಗಿದೆ, ಬಟ್ ಆದರೆ ನಮ್ಮದ್ರಲ್ಲಿ ಕತೆ ಸ್ಟ್ರಾಂಗ್ ಆಗಿದೆ. ಕತೆ ಅನ್ನೋದು ಒಂದು ಹುಡುಗಿ ಥರ. ಹುಡುಗಿ ಚೆನ್ನಾಗಿದ್ರೆ ಫ್ರಾಕ್ ಹಾಕಿದ್ರು ಚೆನ್ನಾಗಿ ಕಾಣುತ್ತೆ, ಸೀರೆ ಉಟ್ಟಿದ್ರು ಚೆನ್ನಾಗಿ ಕಾಣುತ್ತೆ, ಮ್ಯಾಕ್ಸಿ ಹಾಕಿದ್ರು ಚೆನ್ನಾಗಿ ಕಾಣುತ್ತೆ. ಆ ಥರ ಕತೆ ಸ್ಟ್ರಾಂಗ್ ಆಗಿದೆ, ಅದರಿಂದ ಆ ಗಿಮಿಕ್ಸ್ ಎಲ್ಲ ಬೇಡ ಪ್ರಕಾಶ್ ಅಂದರು. ಉದಯಶಂಕರ್ ರೂಮ್ ಕೇಳಿದೆ, ಹೋದೆ. ನಮಸ್ಕಾರ ಸರ್ ಅಂತ. ಏನ್ರಿ ಅಂದರು. ಸರ್, ನಾನು ಡೈರೆಕ್ಟರ್ ಆಗಬೇಕು ಅಂತ ಬಂದಿದ್ದೀನಿ. ಹಾಂ, ಯಾವ ಪಿಕ್ಚರ್ ಮಾಡಿದ್ದೀರಿ, ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂದರು. ಇಲ್ಲ ಸರ್, ಯಾವುದು ಮಾಡಿಲ್ಲ. ಯಾವುದು ಮಾಡಿಲ್ಲದೆ ಡೈರೆಕ್ಟರ್ ಏನ್ರಿ ಅಂದರು. ಬಿಡುಗಡೆ ಅಂತ ಅಣ್ಣ ಅವ್ರದ್ದೊಂದು ಪಿಕ್ಚರ್ ಇತ್ತು, ಅದರಲ್ಲಿ ಕೊನೆಗೆ ಲಾಸ್ಟ್ ಸೀನ್ ಚೇಂಜ್ ಮಾಡಿದ್ರು ಹದಿನೈದು ದಿವಸಕ್ಕೆ. ರಿಲೀಸ್ ಆದ್ಮೇಲೆ ನಿಲ್ಲಿಸಿ ಚೇಂಜ್ ಮಾಡಿದ್ರು.
ಬೆಡಗಿನ ಹೆಣ್ಣ ಅರಳಿದ ಕಣ್ಣ ಸೊಗಸು ಕಂಡೆಯೇನು.
ಶೂಟಿಂಗ್ ಹೋಗಬೇಕು, ಮೈಸೂರಲ್ಲಿ ಶೂಟಿಂಗು. ನಾ ಭಾನುವಾರ ಬೆಳಗ್ಗೆ ಬೃಂದಾವನ ಎಕ್ಸ್ಪ್ರೆಸ್ ಟಿಕೆಟ್ ತಕ್ಕೊಟ್ರು. ಭಾನುವಾರದ ಆಯಿತು. ಶನಿವಾರ ಸಾಯಂಕಾಲ ಕ್ಲೈಮ್ಯಾಕ್ಸ್ ರೀಡಿಂಗ್ ಸ್ಕ್ರಿಪ್ಟ್ ಡೈಲಾಗ್ದು ಗಾಳಿ ಮಾತದ್ದು ಪಾಮ್ಗ್ರೋ ಹೋಟ್ಲಲ್ಲಿ ಹೋದ್ರು.
ಗಾಳಿ ಮತ್ತೆ
ಡೈಲಾಗ್ ಓದಿದ್ರು ಉದಯಶಂಕರ್. ದೊರೆಯವರು, ಭಗವಾನ್ ಶೂಟಿಂಗ್ ಕ್ಯಾನ್ಸಲ್ ಮಾಡಿಬಿಡೋಣ, ಬೇಡ. ಯಾಕೆ ದೊರೆ, ಏನಾಯ್ತು? ಉದಯಶಂಕರ್ ಶಾಕ್ ಆಗೋದ್ರು. ಆಮೇಲೆ ಭಗವಾನ್ ಸರ್ ಹೇಳಿದ್ರು, ಅಲ್ಲಪ್ಪ, ಚಂದನದ ಗೊಂಬೆ ಗಾಳಿ ಮಾತು ಒಳ್ಳೆ ಪಿಕ್ಚರ್ ತೆಗೆದು ಒಳ್ಳೆ ಹೆಸರಿದೆ, ಇದನ್ನು ಈ ರೀತಿ ಕ್ಲೈಮ್ಯಾಕ್ಸ್ ತೆಗೆದ್ಬಿಟ್ಟು ಹೆಸರು ದುಡ್ಡು ಕಳ್ಕೊಬೇಕಾ, ಅದಕ್ಕೆ ಪ್ಯಾಕಪ್ ಮಾಡ್ಬಿಡೋಣ, ಬೇಡ ಕ್ಯಾನ್ಸಲ್ ಮಾಡ್ಬೇಡ. ದೊರೆ ದೊರೆ ಹಂಗೆ ಹೇಳ್ಬಿಡಿ, ನಾನು ಬರ್ಕೊಡ್ತೀನಿ, ದಯವಿಟ್ಟು ಕ್ಯಾನ್ಸಲ್ ಮಾಡಿಬಿಡಿ, ನನ್ನಿಂದ ಶೂಟಿಂಗ್ ಕ್ಯಾನ್ಸಲ್ ಆಗಬಾರ್ದು ಉದಯಶಂಕರ್ ಅಂದರು.
ಯಾರು ಹೇಳಿದ್ರು? ಹ್ಮ್ ಹ್ಮ್ ಹ್ಮ್
ನನಗೊಂದು ಟೂ ಅವರ್ಸ್ ಟೈಮ್ ಕೊಡಿ ನನಗೆ, ನಾನು ಖಂಡಿತ ಬರ್ತೀನಿ, ದಯವಿಟ್ಟು ಕ್ಯಾ ಇನ್ನೊಂದು ಹೊಸ ವರ್ಷನ್ ಬರ್ಕೊಡ್ತೀನಿ ಅಂತ ಹೇಳಿದ್ರು. ಅಂದರು. ಸರಿ, ದೊರೆ ಭಗವಾನ್ ಸರ್ ಹೊರಟೋದ್ರು.
ಹ್ಮ್
ನಾನು ಕೇಳಿದೆ, ಪ್ರಕಾಶ್ ಬನ್ನಿ ಇಲ್ಲಿ ಅಂದರು. ಏನು ನನ್ನ ಜೊತೆ ಕೂತ್ಕೊಳ್ಳಿ, ನೀವು ನಾಡಿದ್ದು ಫ್ಲೈಟಲ್ಲಿ ಕಳಿಸ್ಕೊಡ್ತೀನಿ ನಿಮಗೆ, ಹಾಂ ದಯವಿಟ್ಟು ಬೆಳಗ್ಗೆ ಹೋಗಬೇಡಿ, ಇರಿ ಅಂದರು. ಸರಿ ಸರ್ ಅಂದೆ, ಕೂತ್ಕೊಟ್ಟೆ. ಕೂತ್ಕೊಂಡು ಮತ್ತೆ ಇಂಡಿಯಾ ಕಿಂಗ್ ಸಿಗರೇಟ್ಸ್ ಎತ್ಕೊಂಡು ಬರೆದ್ರು. ಎಲ್ಲ ಬರೆದಾದ್ಮೇಲೆ ಆರು ರಾತ್ರಿ ಹತ್ತು ಹತ್ತುವರೆ ಗಂಟೆ ಭಗವಾನ್ ಸರ್ ಫೋನ್ ಮಾಡಿದ್ರು, ದೊರೆನ ಕರ್ಕೊಂಬರ್ತೀನಿ ಅಂದರು.
ಹ್ಮ್
ರಾತ್ರಿ ಹತ್ತುವರೆಗೆ ಭಗವಾನ್ ಸರ್ ದೊರೆ ಸರ್ ಇಬ್ಬರೂ ಪಾಮ್ಗರ್ ಹೋಟ್ಲಿಗೆ ಬಂದರು. ಓದಿದ್ರು ಭಗವಾನ್ ಸರ್.
ಹ್ಮ್
ಓದಿದ್ಮೇಲೆ ಫುಲ್ ಖುಷಿಯಾಗೋಯ್ತು. ಎಲ್ಲೋ ಹೋಗಿತ್ತು ನಿಂದು ಈ ಇಷ್ಟು ದಿವಸ ಈ ಬುದ್ಧಿ, ಮೊದಲು ಏನು ಮಾಡಿ ತಿಂದೆ, ಈಗೇನು ತಿಂದೆ ಅಂದರು ಭಗವಾನ್ ಸರ್. ಒಂದು ಪದಾನ ಬದಲಾಯಿಸ್ಲಿಲ್ಲ, ಹಾಗೆ ಶೂಟಿಂಗ್ ಮಾಡಿದ್ವಿ ಬ ಕ್ಲೈಮ್ಯಾಕ್ಸ್
ಬರೀ ಆ ಒಂದು ಗ್ಯಾಪಲ್ಲಿ ಬರ್ದಿರೋದು.
ಟೂ ಅವರ್ಸಲ್ಲಿ. ಆಮೇಲೆ ಬೆಳಗ್ಗೆ ಮಾರ್ನಿಂಗ್ ಆ್ಯಸ್ it is ಹೋದ್ವಿ ಶೂಟಿಂಗಿಗೆ, ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಆಯಿತು.
ಹೆಂಗೆ ರೀಡಿಂಗ್ ಕೊಡೋರು ಉದಯಶಂಕರ್ ಸರ್?
ಉದಯಶಂಕರ್ ಚೆನ್ನಾಗಿ ಕೊಡೋರು, ಫಸ್ಟ್ ಕ್ಲಾಸಾಗಿ ರೀಡಿಂಗ್ ಕೊಡೋರು. ನನಗೂ ತುಂಬ ವರ್ಷ ಇದೆ, ಚೆನ್ನಾಗಿ ಹೇಳೋರು, ಫಸ್ಟ್ ಕ್ಲಾಸಾಗಿ ಹೇಳೋರು. ಬಂದ ಹೀಗೆ ತುಂಬ ಕಣ್ಣಲ್ಲಿ ನೋಡ್ದಂಗೆ ಹೇಳೋರು. ನಾವು ಸಿನಿಮಾದಲ್ಲಿ ನೋಡ್ತೀವಲ್ಲ ಅದನ್ನು ಆ ಥರ ಹೇಳೋರು. ಬರ್ತಾನೆ ಆ ಏರಿಳಿತಗಳಲ್ಲಿ ಹೇಳೋರು. ಆಮೇಲೆ ಪಿಕ್ಚರು ಚೆನ್ನಾಗಿ ಓಡ್ತು.
ಆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಳಿ ಗಾಳಿ ಮಾತು.
ಶೂಟಿಂಗಲ್ಲಿ ಫಸ್ಟ್ ಕ್ಲಾಸಾಗಿತ್ತು. ಶೂಟಿಂಗಲ್ಲಿ ಏನೂ ತೊಂದರೆ ಇಲ್ಲ, ಏನಿಲ್ಲ, ದೊರೆ ಬರಲ್ಲ. ಅದು ಒಂದೇನೆಂದರೆ ಶೂಟಿಂಗ್ ದಿವಸ ಇನ್ನೊಂದು, ನಾನು ಭಗವಾನ್ ಸರ್ ದೊರೆ ಸರ್ ಹತ್ರ ಹೇಳ್ತಾ ಇದ್ದೆ, ಸರ್ ಲಕ್ಷ್ಮಿ ಒಳಗೆ ಹೋಗ್ತಾಳೆ, ಹಂಗೆ ಬರ್ತಾಳೆ ಏನೋ, ಆಗ ಒಂದು ಕೆಲಸ ಮಾಡೋಣ ಸರ್, ಈ ಕ್ಯಾಮ್ರಾನ ಅಲ್ಲಿ ಒಂದು ಹುಲಿ ಹಿಡಿತಾ ಇರೋದೊಂದೇ ಪ್ಯಾನ್ ಮಾಡಿಬಿಡೋಣ ಅಂದೆ. ಪ್ರಕಾಶ್, ನಿಮ್ಮ ಶಾ ಐಡಿಯಾ ತುಂಬ ಚೆನ್ನಾಗಿದೆ, ಬಟ್ ಆದರೆ ನಮ್ಮದ್ರಲ್ಲಿ ಕತೆ ಸ್ಟ್ರಾಂಗ್ ಆಗಿದೆ. ಕತೆ ಅನ್ನೋದು ಒಂದು ಹುಡುಗಿ ಥರ. ಹುಡುಗಿ ಚೆನ್ನಾಗಿದ್ರೆ ಫ್ರಾಕ್ ಹಾಕಿದ್ರು ಚೆನ್ನಾಗಿ ಕಾಣುತ್ತೆ, ಸೀರೆ ಉಟ್ಟಿದ್ರು ಚೆನ್ನಾಗಿ ಕಾಣುತ್ತೆ, ಮ್ಯಾಕ್ಸಿ ಹಾಕಿದ್ರು ಚೆನ್ನಾಗಿ ಕಾಣುತ್ತೆ. ಆ ಥರ ಕತೆ ಸ್ಟ್ರಾಂಗ್ ಆಗಿದೆ, ಅದರಿಂದ ಆ ಗಿಮಿಕ್ಸ್ ಎಲ್ಲ ಬೇಡ ಪ್ರಕಾಶ್ ಅಂದರು.
ನಮಗೆ ತುಂಬ ಖುಷಿಯಾಗೋದು ದೊರೆ ಸರ್ ಹತ್ರ, ಭಗವಾನ್ ಸರ್ ಹತ್ರ ಕೆಲಸ ಮಾಡೋಕ್ಕೆ ತುಂಬ ಖುಷಿ.
ನಿಮ್ ಜೊತೆ ಎಷ್ಟು ಜನ ಹೆಣ್ಮಕ್ಳು ಓದ್ತಾ ಇದಾರಮ್ಮ?
ಹ್ಮ್, ತುಂಬಾ ಜನ ಇದಾರಮ್ಮ. ವಸಂತ, ವಸುಂಧರ, ಕನಕ, ಪಂಕಜ, ಅಂಬುಜ ಎಲ್ರು ನನ್ ಕ್ಲಾಸೇ.
ಭಗವಾನ್ ಸರ್ ಮಾಮೂಲಿ ಏನ್ರಿ ಮಾಡ್ತಾಯಿದ್ರೆ ಏನು ಮಾಡಲ್ಲ ಅನ್ನೋರು. ನಮಗೆ ಭಗವಾನ್ ಸರ್ ಬೈತಾ ಇರೋರು ಒಂಚೂರು ಚೂರು ಆವಾಗ ಅವಾಗ ಓ ಹ್ಞೂ ಮಾಡೋರು ಹಾಗೆ.
ಅಲ್ಲ, ಅವ್ರ ವರ್ಕಿಂಗ್ ಪ್ಯಾಟರ್ನ್ ಹೇಗೆ ಸರ್ ದೊರೆ ಮತ್ತು
ಓ ಫಸ್ಟ್ ಕ್ಲಾಸ್ ಜೋಡಿ ಅಂಡರ್ಸ್ಟ್ಯಾಂಡಿಂಗ್ ಏನಾಗುತ್ತೆ ಅಂದರೆ ಒಬ್ರು ಹೊಂದ್ಕೊಂಡು ಹೋಗಲೇಬೇಕು. ಭಗವಾನ್ ಸರ್ ತುಂಬ ರೆಸ್ಪೆಕ್ಟ್ ಕೊಡೋರು ದೊರೆ ಸರ್ಗೆ. ದೊರೆ ಸರ್ ಜಾಸ್ತಿ ಮಾತಾಡಲ್ಲ, ಅವ್ರು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಅವ್ರು ತೂಕವಾಗೇ ಮಾತಾಡೋರು, ಕರೆಕ್ಟಾಗಿ ಮಾತಾಡೋರು. ನಾ ಹೇಳಿದ್ನಲ್ಲ, ಈ ಥರ ಏನಾರು ಕೇಳಿದ್ರೆ ಉತ್ತರ ಹೇಳೋರು. ತಪ್ಪು ಈಗ ಕೆಲವ್ರ ಹತ್ರ ಹೇಗೆ ಅಂತಂದರೆ, ಈಗ ನಾವೇನಾದ್ರು ಒಂದು ಹೇಳಿದ್ರೆ ಸರಿ ಇಲ್ಲ ರೀ ಅಂದ್ಬಿಡ್ತಾರೆ ಅಷ್ಟೇ ಅಲ್ವಾ. ನಮ್ಮ ದೊರೆ ಸರ್ ಹಾಗಲ್ಲ, ಯಾಕೆ ಸರಿ ಇಲ್ಲ ಅಂತ ಅನ್ನೋದನ್ನು ಹೇಳೋರು. ಇದು ನನಗೆ ತುಂಬ ಇಷ್ಟ ಆಗೋದು. ಈಗ ನೀವು ಸರಿ ಇಲ್ಲ ಅಂತಂದರೆ ಯಾಕೆ ಸರಿ ಇಲ್ಲ ಅಂತ ಹೇಳೋರು, ಈ ಥರ ಇಷ್ಟ ಆಗೋದು. ಆಮೇಲೆ ಏನದು ಒಳ್ಳೆ ಸಬ್ಜೆಕ್ಟ್ಗಳು, ಒಳ್ಳೆ ಇದು, ಆ ಕಾಲನೂ ಹಾಗಿತ್ತು, ಒಳ್ಳೆ ಮೆಲೋಡಿ ಸಾಂಗ್ಗಳು, ಮೆಲೋಡಿ ಇದು ನೆನೆಸಿ ನೆನೆಸಿ ಕೇಳೋ ಥರ. ಆರ್ಟಿಸ್ಟ್ಗಳು ಅಷ್ಟೇ, ಎಂಥ ಆರ್ಟಿಸ್ಟು, ಲಕ್ಷ್ಮಿಯವರು, ಜಯಪ್ರದ ಅವರು, ಇಂಥವರೆಲ್ಲ ಏನು ಒಳ್ಳೊಳ್ಳೆ ಆರ್ಟಿಸ್ಟ್ಗಳು, ಚೆನ್ನಾಗಿತ್ತು. ಶೂಟಿಂಗಲ್ಲೂ ಅಷ್ಟೇ, ಏನೂ ಇಲ್ಲ, ನಾನು ಹೇಳ್ಕೊಡ್ತಾ ಇದ್ವಿ. ಅಲ್ಲೂ ಕೃಷ್ಣಮೂರ್ತಿ ಅಂತ ಒಬ್ಬರು ಇದ್ದರು ನಮ್ಮ ಜೊತೆ ಅಸೋಸಿಯೇಟಾಗಿ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ವಿ ನಾವು. ಪಿಕ್ಚರ್ ಮುಗಿದ್ಮೇಲೆ ನಾವು ಇದನ್ನೆಲ್ಲ ಬರಿತಾ ಇದ್ದೆ, ಯಾವುದೋ ಈ ಪುಸ್ತಕಗಳಿಗೆ, ನೀವು ಪುಸ್ತಕ ತೋರಿಸಿದ್ವಲ್ಲ ಗಾಳಿ ಮಾತು ಅನ್ನೋದ್ರಲ್ಲಿ ಎಲ್ಲವೂ ಬರಿತಾ ಇದ್ವಿ, ತಿಂತಾ ಇದ್ವಿ. ಭಗವಾನ್ ಸರ್ ಇಷ್ಟಪಡೋರು, ಹ್ಞೂ, ಯಾಕಂದರೆ ಸ್ವಲ್ಪ ಸಾಹಿತ್ಯ ಇರ್ತಾಯಿತ್ತು ಅಂತ ಕೇಳೋರು. ಅದರಿಂದಲೇ ನಾನು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾಯಿದ್ದೆ. ಅವರ ಕಂಪ್ನಿನಲ್ಲೂ ತುಂಬ ಕೆಲಸ ಮಾಡ್ತಾಯಿದ್ದೆ. ಟೈಟ್ಲ್ ಕಾರ್ಡಲ್ಲಿ ಹಂಗೇನೆ ಒಂದು ಸರಿ ಬರೀ ಪ್ರಕಾಶ್ ಅಂತ ಹಾಕ್ಬಿಟ್ರು. ನಾನು, ಸರ್ ನನ್ನ ಹೆಸರು ಎಮ್ ಆರ್ ಪ್ರಕಾಶ್ ಅಂತ ಹಾಕ್ಬೇಕಾಗಿತ್ತು ಸರ್ ರೀ. ಯಾರು ಇದ್ದಾರೆ Prakash director, director department assistant director Prakash ನೀವೇನು? ಆಗಲ್ಲ ಸರ್, ಎಸ್ ಡಿ ಬರ್ಮನ್ ಬೇರೆ, ಆರ್ ಡಿ ಬರ್ಮನ್ ಬೇರೆ ಸರ್, ನೀವು ಎಮ್ ಆರ್ ಪ್ರಕಾಶ್ ಅಂತಲೇ ಹಾಕಬೇಕು ಸರ್ ಅಂತ. ಒಂದು ಕೆಲಸ ಮಾಡೋಣ, ನೆಕ್ಸ್ಟು ಫೋಟೋ ಹಾಕ್ಬಿಡ್ತೀವಿ ಅಂದರು. ಸರ್ ನಿಮ್ಮದು ಹಾಕೋದಾರೆ ನಮ್ಮದು ಹಾಕಿ ಸರ್ ಅಂತೆ. ಈ ಥರ ಸ್ವಲ್ಪ ಸುಮಾರು ಪೇಜ್. ಆಮೇಲೆ ಅವ್ರ ಹತ್ರ, ಭಗವಾನ್ ಸರ್ ಹತ್ರ, ಉದಯಶಂಕರ್ ಸರ್ ಹತ್ರ ತುಂಬ ಕಾಂಟ್ಯಾಕ್ಟ್ ಜಾಸ್ತಿ, ಪ್ರೀತಿ ಜಾಸ್ತಿ, ಜಗಳಾಡಿದ್ದು ಜಾಸ್ತಿ. ಅಂದರೆ ಈ ಥರ ಜಗಳ ಅಂದರೆ ಬೇರೆ ಥರ ಅಲ್ಲ, ಈ ಥರ ಕೇಳುವೆ. ಆಮೇಲೆ ಹೇಳ ಕನ್ನಡದಲ್ಲಿ ಸುಮಾರು ಪಿಕ್ಚರ್ಗಳಿದ್ವು, ಏನಂತ ರೀ ರೆಕಾರ್ಡಿಂಗ್ ಅಂತ ಬರೆಯೋರು ಟೈಟ್ಲ್ ಕಾರ್ಡಲ್ಲಿ. ನಾನು ಸರ್ ಧ್ವನಿಗ್ರಹಣ, ಮಾತು, ಹಾಡು, ಹಿನ್ನೆಲೆ ಸಂಗೀತ ಅಂತ ಬರೆವಿ. ಹೌದು, ಪುಟ್ಟಪ್ಪನವರು ಗುಂಡಪ್ಪನವರು ಕನ್ನಡ ಉದ್ಧಾರ ಮಾಡಲಿಲ್ಲ, ಪ್ರಕಾಶ ಉದ್ಧಾರ ಮಾಡೋದು ಅನ್ನೋರು, ಈ ಥರ ಹಾಡ್ಕೊಳ್ಳೋರು. ನನ್ನ ಹೆಸರು ಹಾಗೆ. ಆಮೇಲೆ ಒಂದು ಸರಿ ಕೇಳಿದೆ, ಸರ್ ನೀವು ಯಾವಾಗಲೂ ಸಹಾಯಕರು ಅಂತ ಹಾಕ್ಬಿಟ್ಟು ನಿರ್ದೇಶನ, ಛಾಯಾಗ್ರಹಣ ಅಂತ ಎಲ್ಲ ಒಂದೇ ಕಾರ್ಡಲ್ಲಿ ಹಾಕ್ಬಿಡ್ತೀರಿ ಸರ್, ನಾವು ಪಿಕ್ಚರ್ ಬಿಗಿನಿಂಗಿಂದ ಸಾ ಸ ಎಂಡೋರ್ಗೂ ಕೆಲಸ ಮಾಡ್ತೀವಿ, ನಮ್ಗೊಂದು ಸಪ್ರೇಟ್ ಕಾರ್ಡ್ ಬೇಡವಾ ಸರ್ ಅಂದೆ. ಈ ಥರ ನಾನೇ ವಾ ಕೇಳಿದೆ. ಆಮೇಲೆ ಅವರು ದೊ ಭಗವಾನ್ ಸರ್ದು ಹಾಗೇನೆ, ಯಾಕಂದರೆ ಅವರಿಬ್ಬರು ಡೈರೆಕ್ಟ್ರಲ್ಲ, ದೊರೆ ಭಗವಾನ್ ಇಬ್ಬರು. ಅದಕ್ಕೆ ಅವ್ರೇನು ಮಾಡೋರು, ಅಸೋಸಿಯೇಟು ಸಹಕಾರ ಸಹ ನಿರ್ದೇಶನ ಅಂತ ಕೊಡ್ತಿತ್ತಿಲ್ಲ, ನಿರ್ದೇಶನ ಸಹಾಯ ಅಂತ ಹಾಕ್ಬಿಡೋರು. ನಂದು ಒಂದು ಎರಡು ಮೂರು ಪಿಕ್ಚರ್ಲಿ ಹಾಗೇ ಇದೆ, ಇನ್ಶಿಲ್ ಇಲ್ಲದೆ ಇದಿದೆ. ಇನ್ನೂ ಕೆಲವು ಪಿಕ್ಚರ್ಗಳಲ್ಲಿ ನನ್ನ ಹೆಸರೇ ಇಲ್ಲ, ಫುಲ್ ಪಿಕ್ಚರ್ ಕೆಲಸ ಮಾಡಿ ಹೆಸರಿಲ್ಲ, ಅದೂ ಇದೆ.
ಯಾವ ಪಿಕ್ಚರ್?
ಅದು ಸ ಸೂತ್ರದ ಗೊಂಬೆ ಅಂತ, ಅದೇ ಫಸ್ಟ್ ಪಿಕ್ಚರ್ ನಾನು ಕೆಲಸ ಮಾಡಿದ್ದು. ಆಮೇಲೆ ಏನಾಯಿತು, ಭಗವಾನ್ ಸರ್ ಹೇಳಿದೆ. ಆಮೇಲೆ ಏನು ಮಾಡಿದ್ರು, ಹಾಕ್ಸಿದ್ರು. ಸಮಯದ ಗೊಂಬೆನಲ್ಲಿ ಕುಂದಾನಿ ಸತ್ಯನ್ ಎಂ ಆರ್ ಪ್ರಕಾಶ್ ಅಂತ ಹಾಕ್ಸಿದ್ರು.
ಚಿನ್ನದ ಬೊಂಬೆಯಲ್ಲ, ದಂತದ ಬೊಂಬೆಯಲ್ಲ, ಬುದ್ಧಿ ಇರುವ ಬೊಂಬೆಯು.
ಸಪ್ರೇಟಾಗಿ ಸಪ್ರೇಟ್ ಕಾರ್ಡ್ ಕೊಟ್ಟು ಕರೆದ್ಬಿಟ್ಟು ಹೇಳಿದ್ರು, ನೋಡ್ರಿ ಸಪ್ರೇಟ್ ಇದೆ ಅಂತ. ಸರಿ ಸರ್.
ಅದು ಹೆಂಗೆ ಮಾಡ್ತಿದ್ರಿ ಆ ಕಾರ್ಡ್ ಸರ್? ಅದು
ಆ ಕಾರ್ಡ್ಸು ಬರೆಯೋರು ಗಂಗಾಧರ್ ಅಂತ ಒಬ್ಬರಿದ್ದರು, ಅಲ್ಲೇ ಜಮಿನಿ ಸ್ಟುಡಿಯೋದಲ್ಲಿ ಅಲ್ಲೇ ಪಕ್ಕದಲ್ಲಿದ್ದರು. ನಾವು ಬರ್ಕೊಟ್ಟಿದ್ದನ್ನು ಅವರು ಸ್ಟೈಲಲ್ಲಿ ಬರೆಯೋರು, ಬ್ಲ್ಯಾಕ್ ಪೇಪರಲ್ಲಿ.
ಒಂದು ಪೇಪರ್ ಅವಲ್ಲ?
ಹೌದು, ಬ್ಲ್ಯಾಕ್ ಪೇಪರಲ್ಲಿ ಆಲ್ಬಮ್ ಶೀಟ್ ಅಂತ ಬರೋದು. ಆಲ್ಬಮ್ ಶೀಟ್ ದೊಡ್ಡ ಶೀಟಲ್ಲಿ ವೈಟ್ ಲೆಟ್ರಲ್ಲಿ ಬರೆಯೋರು. ಅದನ್ನು ಜಮ್ಮು ಇಸ್ ಬಾಲು ಅಂತಿರೋರು ಅವರು. ಅದನ್ನು ತೆಗೆದು ಆಮೇಲೆ ಸೂಪರ್ ಇಂಪೋಸ್ ಮಾಡೋರು. ಸೂಪರ್ ಇಂಪೋಸ್ ಅಂದರೆ ಬೇರೆ ಬ್ಯಾಕ್ಗ್ರೌಂಡಲ್ಲಿ ಅದನ್ನು ಮಾಡೋರು.
ಹ್ಞೂ ಹ್ಞೂ
ಸೊ ಹಾಗಾಗಿ ಬರೋದು ಟೈಟ್ಲ್ ಕಾರ್ಡಲ್ಲಿ ತೆಗಿತಾಯಿದ್ರು. ಎಷ್ಟೋ ಸರಿ ನಾನು ಟೈಟ್ಲ್ ಕಾರ್ಡಲ್ಲಿ ಸುಮಾರು ಪಿಕ್ಚರ್ಗಳು ನನ್ನ ಹೆಸರೇ, ನಾನು ಸುಮಾರು ಒಂದು ಮೂವತ್ತ್ನಾಲ್ಕು ಪಿಕ್ಚರ್ ಕೆಲಸ ಮಾಡಿದ್ದೀನಿ, ಅಸ್ಟೆಂಟು ಅಸೋಸಿಯೇಟ್ ಎರಡು ಸೇರಿ ನಾನು.
ಏನೋ ಅಸೋಸಿಯೇಟ್ ಆಗಿ.
ಸೊ ಅದರಲ್ಲಿ ಸುಮಾರು ಪಿಕ್ಚರ್ಗಳಲ್ಲಿ ಹೆಸರೇ ಇಲ್ಲ. ಸೂತ್ರದ ಗೊಂಬೆ ಹೇಳಿದ್ನಲ್ಲ, ಫುಲ್ ಪಿಕ್ಚರ್ ಕೆಲಸ ಮಾಡಿದ್ದೆ ನಾನು. ಫಸ್ಟು ಉಷೋಮ್ ಅಂದ್ಬಿಟ್ಟು ಒಂದು ಮಲಯಾಳಂ ಪಿಕ್ಚರು. ನಾನು ಸ ನಾನು ಪಿ ಯು ಸಿ ಓದುವಾಗ ಸಿನಿಮಾ ಹುಚ್ಚು ಹೆಚ್ಚಾಯಿತು. ಸೊ ಮಡ್ರಾಸ್ಗೆ ಹೋದೆ. ಆವಾಗ ಒಂದು ಉಷೋಮ್ ಅಂತ ಒಂದು ಪಿಕ್ಚರ್ ಇತ್ತು. ನನಗೆ ರಾಜ್ಕುಮಾರ್, ವಿಷ್ಣುವರ್ಧನ್ನು, ಅಂಬರೀಷು, ಪುಟ್ಟಣ್ಣ ಕಣಗಾಲು, ಬಾಲಸುಬ್ರಹ್ಮಣ್ಯ ಇವರು ನಾಲ್ಕು ಜನ ಭಾಳ ಇಷ್ಟ. ಸೊ ನಾನು ಇವ್ರ ಜೊತೆ ಕೆಲಸ ಮಾಡಬೇಕು ಅಂತ ಮಡ್ರಾಸ್ಗೆ ಹೋದೆ. ಮಡ್ರಾಸಲ್ಲಿ ಹೋಗಿ ಅಲ್ಲಿ ಉಷೋಮ್ ಅಂತ ಒಂದು ಮಲಯಾಳಂ ಪಿಕ್ಚರ್ನಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್, ಅಂದರೆ ಕ್ಲಾಪು ನನಗೆ ಮಲಯಾಳಂ ಬರ್ತಿತ್ತಿಲ್ಲ. ನಮ್ಮ ಒಬ್ಬ ಫ್ರೆಂಡ್ ಒಬ್ಬರು ಏನು ಮಾಡಿದ್ರು, ಹೇಳಿದ್ರು ಈ ಥರ ಕ್ಲಾಪು ಕಂಟಿನ್ಯೂಟಿ ಮಾಡಬೇಕು ಅಂತ ಹೇಳಿದ್ರು. ಸರಿ ಮಾಡ್ತಾಯಿದ್ದೆ. ಅಲ್ಲಿ ಏನಂದರೆ ಯೂನಿಯನ್ ಕಾರ್ಡ್ ಇರಬೇಕು, ಇಲ್ಲದಿದ್ದರೆ ಕೆಲಸ ಮಾಡೋ ಹಂಗಿಲ್ಲ ಮಡ್ರಾಸಲ್ಲಿ. ಆವಾಗ ಏನು ಮಾಡಿದ್ರು, ಕಾ ಅರ್ಧ ಪಿಕ್ಚರ್ ಆದಾಗ ಯಾರೋ ಒಬ್ರು ಬಂದು ಕೇಳಿ ಕಾರ್ಡ್ ಇದೆಯಾ ಅಂದರು, ಇಲ್ಲ ಅಂದೆ ಕಳಿಸ್ಬಿಟ್ರು. ಆವಾಗ ಕಾರ್ಡ್ ಇಸ್ಕೊಳ್ಳೋಕ್ಕೆ ಇದಕ್ಕೆ ಬಂದೆ, ಎಲ್ಲಿಗೆ, ವಾಹಿನಿ ಸ್ಟುಡಿಯೋಗೆ. ಮಯೂರ ಸಿನಿಮಾ ನೋಡ್ತಾ ಓಡ ಶೂಟಿಂಗ್ ಆಗ್ತಾಯಿತ್ತು.
ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ.
ಹೊನ್ನವಳ್ಳಿ ಕೃಷ್ಣ ಕೃಷ್ಣನ ಇವರು ಅಸೋಸಿಯೇಟ್ ಡೈರೆಕ್ಟ್ರು ಅಂತ ಯಾರು ಹೇಳಿದ್ರು. ಕೃಷ್ಣ ನನಗೊಂದು ಸೈನ್ ಮಾಡಿಸ್ಕೊಡ್ತೀರಾ ಡೈರೆಕ್ಟರ್ ಹತ್ರ ಫಾರಮ್ಗೆ. ವಿಜಯ್ ಡೈರೆಕ್ಟರ್ ಅವರು ಅದಕ್ಕೆ ಸಿಗ್ನೇಚರ್ ಮಾಡಿದ್ರು. ಸಿಗ್ನೇಚರ್ ಮಾಡಿದ್ಮೇಲೆ ಕಾರ್ಡ್ ಸಿಕ್ತು, ಕೆಲಸ ಮಾಡಿದೆ, ಮಾಡಿಕೊಟ್ರು, ಸೈನ್ ಮಾಡಿಕೊಟ್ರು, ತೊಗೊಂಡೋಗಿ ಕೊಟ್ಟೆ, ಕಂಟಿನ್ಯೂ ಮಾಡಿದೆ.
ವಿಜಯ್ ಅವರು ಮಾಡಿಕೊಟ್ರು.
ಆವಾಗ ಎಪ್ಪತ್ತ ಆರನೇ ಇಸ್ವಿನಲ್ಲಿ ಒಂದು ಇದು ಮಾಡಿದ್ರು, South Indian Film Directors Association, ಅಲ್ಲಿ ಮೆಂಬರ್ ಆದೆ. ಆ ಸ ಡೈರೆಕ್ಟರ್ ಅಸೋಸಿಯೇಷನ್ನವರು ಮತ್ತು ಮದ್ರಾಸ್ ಫಿಲಮ್ ಇನ್ಸ್ಟಿಟ್ಯೂಟ್ನವರು ತರ್ಟಿ ಟು ವೀಕ್ಸು ಒಂದು ಕ್ರ್ಯಾಶ್ ಕೋರ್ಸ್ ಅಂತ. ಎಂದರೆ ಈಗ ಏನಂತಂದರೆ ಈ ಫಿಲಮ್ ಅಂತ ಹೇಳ್ತೀವಿ ನಾವು, what is a film ಅಂತಂದರೆ ಒಂದು ಎಕ್ಸ್ಪ್ಲನೇಷನ್ ಮಾಡೋಕ್ಕೆ ಬರಲ್ಲ ಸುಮಾರು ಜನಕ್ಕೆ. ಆಗ ಆವತ್ತಿನ ಪೀರಿಯಡಲ್ಲಿ ನಮ್ಮಲ್ಲಿ ಸುಮಾರು ಜನ ಒಂದು ಹತ್ತಾರು ಪಿಕ್ಚರ್ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದರು. What is a film ಅಂದರೆ ಹೇಳಕ್ಕೆ ಬರಲ್ಲ. ಆಮೇಲೆ ಸ ಕ್ಲೋಸ್ ಅಪ್ ಅಂದ್ರೇನು, ಮಿಡ್ ಶಾಟ್ ಅಂದ್ರೇನು, ಲಾಂಗ್ ಶಾಟ್ ಅಂದ್ರೇನು, ಇವನ್ ಕ್ಯಾಮ್ರಾ ಮೂವ್ಸು, ಇದು ಟ್ರಾಲಿ ಯಾವಾಗ ಹಾಕಬೇಕು, ಇದೆಲ್ಲ ಇದೆಲ್ಲ ತಿಳ್ಕೊಳ್ಳಿ ಅವರುವೆ. ಪುನಃ ಫಿಲಮ್ ಇನ್ಸ್ಟಿಟ್ಯೂಟ್ ಮೂರು ವರ್ಷ ಕೋರ್ಸ್ ಮಾಡೋದಕ್ಕಿಂತ ಅರ್ಜಿ ಈಗ ಬೇಸಿಕ್ ಇರುತ್ತೆ, ತಿಳ್ಕೊಳ್ಳಿ ಅನ್ನೋದಕ್ಕೆ ತರ್ಟಿ ಟು ವೀಕ್ಸ್ ಕೋರ್ಸ್ ಮಾಡೋದು. ಆ ಕೋರ್ಸಿಗೆ ಸೇರಿಕೊಂಡೆ, ಅದು ನನಗೆ ತುಂಬ ಹೆಲ್ಪ್ ಆಯಿತು. ಅದರಲ್ಲಿ ಪಾ ನೀಲಕಂಠನ್ ಅಂತಿದ್ರು, M G R pictures direct, ಅವರು ಡೈರೆಕ್ಷನ್ ಬಗ್ಗೆ ಕ್ಯಾಮ್ರಾ ಯಾಕೆ ಇಲ್ಲಿ ಇಡಬೇಕು, ಇಲ್ಲೇ ಯಾಕೆ ಇಡಬೇಕು, ಬೇರೆ ಕಡೆ ಯಾಕೆ ಇಡಬಾರ್ದು, ಇದಕ್ಕೆ ರೀಸನ್ಗಳು, ಸಬ್ಜೆಕ್ಟಿವ್ ಹೇಳೋ ಆಬ್ಜೆಕ್ಟಿವ್ ಪಾಯಿಂಟ್ ಆಫ್ ವ್ಯೂ ಹೆಂಗಿಡಬೇಕು. ಆಮೇಲೆ ಎ ಎಸ್ ಎ ಸ್ವಾಮಿ ಅಂತ ಅವರು, professor A S A Swami ಅಂತ ಅವರು ಟ್ರಾಲಿನ ಯಾವಾಗ ಯೂಸ್ ಮಾಡಬೇಕು, ಎಡಿಟಿಂಗಲ್ಲಿ ಹೆಂಗೆ ಮಾಡಬೇಕು, ಎಂ ಬಿ ಶ್ರೀನಿವಾಸನ್, ಪ್ರೊಫೆಸರ್ ಶ್ರೀನಿ ಅಂತಿದ್ರು ಅವರು. ಸೆನ್ಸಾರ್, ಸೆನ್ಸಾರ್ನಲ್ಲಿ ಯಾತಕ್ಕೆ ಯಾವ ಕ್ಯಾರೆಕ್ಟರ್ ನಾವು ಇರೋದನ್ನ ಇದ್ದಂಗೆ ಹೇಳ್ಬಿಡ್ತೀವಿ, ಕೆಲವೆಲ್ಲ ಹೇಳಕ್ಕೆ ಹೇಳಬಾರ್ದು, ಅದನ್ನು ಕೆಲವನ್ನ ಇಡಬಾರ್ದು ಅಂದರು. ನೀವು ಬಿಡುಗಡೆ ಅಂತ ಅಣ್ಣ ಅವ್ರದ್ದು ಒಂದು ಪಿಕ್ಚರ್ ಇತ್ತು, ಅಣ್ಣ ಅವ್ರದ್ದು ರಾಜ್ಕುಮಾರ್ ಅವ್ರದ್ದು ಎಪ್ಪತ್ತೆರಡನೇ ಇಸ್ವಿಲೇ ಏನೋ ಬಂತು. ಅದರಲ್ಲಿ ಪತ್ರಕರ್ತರಾಗಿ ಅಣ್ಣ ಮಾಡ್ತಾರೆ, ಮರಣದಂಡನೆ ಶಿಕ್ಷೆ ವಿಧಿಸಬಾರ್ದು ಅಂತ ಹೋರಾಡ್ತಾರೆ. ಕೊನೆಗೆ ಅವ್ರ ಅಪ್ಪಂಗೆ ಮರಣದಂಡನೆ ಆಗ್ಬಿಡುತ್ತೆ, ಬಂದ್ಬಿಡ್ತು ಇದರಲ್ಲಿ. ಆವಾಗ ಜನ ಎಲ್ಲ ಹೇಳ್ಬಿಟ್ರು, ಇದೇನೇ ಇದು, ಸತ್ಯ ಹೇಳೋದನ್ನು ಸತ್ತೋದ, ಅನ್ಯಾಯ ಮಾಡೋದನ್ನು ಅನ್ನ ತಿನ್ನೋದನ್ನು ಪ್ರೂವ್ ಮಾಡ್ದಂಗೆ ಆಗೋಯ್ತು ಪಿಕ್ಚರು. ಕೊನೆಗೆ ಲಾಸ್ಟ್ ಸೀನ್ ಚೇಂಜ್ ಮಾಡಿದ್ರು ಹದಿನೈದು ದಿವಸಕ್ಕೆ, ರಿಲೀಸ್ ಆದಮೇಲೆ ನಿಲ್ಲಿಸಿ ಚೇಂಜ್ ಮಾಡಿದ್ರು.
ಸಿನಿಮಾ ರಿಲೀಸ್ ಆದ್ಮೇಲೆ ಹೇಳಿ ಹೇಳಿ ಸರ್.
ಅದರಲ್ಲಿ ಒಂದಿದೆ, ನಾನು ನನ್ನ ಪ್ರಾಣನಾರು ಒತ್ತೆಟ್ಟು ನಿನ್ನ ಕಾಪಾಡ್ತೀನಿ ಅಂತಾರೆ ಅಣ್ಣ ಡೈಲಾಗ್ ಅದರಲ್ಲಿ.
ತಪ್ಪು ಮಾಡದಿದ್ದವನಿಗೆ ಯಾವತ್ತಿಗೂ ದಂಡನೆ ಆಗೋದಿಲ್ಲ. ಆ ಕೂಡ್ದು ನನ್ನ ಪ್ರಾಣನ ಒತ್ತಿಟ್ಟು ನಿಮ್ಮನ್ನ ಬಿಡುಗಡೆ ಮಾಡಿಸ್ತೇನೆ.
ಈ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಯಾಕೆ ಸೆನ್ಸಾರ್ದು ಹೇಳ್ಕೊಡ್ತಾ ಇದ್ರು ಅಂದರೆ, ಕೆಲವರು ನ್ಯಾಚುರಲ್ ಆಗಿ ತೆಗೆದುಬಿಡ್ತಾರೆ, ಹೀಗೆ ಇರುತ್ತೆ, ಬಟ್ ಸತ್ಯನೇ ಅದು. ಬಟ್ ಆದರೆ ಕೆಲವನ್ನ ಸತ್ಯವನ್ನು ಹೇಳೋಕ್ಕಾಗಲ್ಲ, ಅಂಥ ಸೀನ್ಸ್ಗಳನ್ನು ನಾವು ಕಟ್ ಮಾಡಬೇಕು ಅನ್ನೋದಕ್ಕೆ ಸೆನ್ಸಾರ್ನ ಯಾವ ಥರ ಇರಬೇಕು ಅಂತ ಪ್ರೊಫೆಸರ್ ಸೀನಿ ಅನ್ನೋರು ಹೇಳೋರು ನಮಗೆ. ಈ ಥರ ಎಂ ಬಿ ಶ್ರೀನಿವಾಸನ್ನು ಈ ಥರ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನಾವು ಅಲ್ಲಿ ಒಳ್ಳೆ ಕ್ಲಾಸ್ ಫಿಲಮ್ಸ್ಗಳು ನೋಡಿದ್ವಿ. ಬ್ಯಾಟಲ್ ಶಿಪ್ ಪಟಾಮ್ಕಿನ್ ಅಂತ ಐಸೆನ್ಸ್ಟನ್, ಇವತ್ತು ವರ್ಲ್ಡ್ ವೈಡ್ ಎಲ್ಲ ಫಿಲಮ್ ಇನ್ಸ್ಟಿಟ್ಯೂಟಲ್ಲೂ ಅದು ಟೆಕ್ಸ್ಟ್, ಅದು ಟೆಕ್ಸ್ಟ್ ಅದು ಇವತ್ತು ಬ್ಯಾಟಲ್ ಶಿಪ್ ಪಟಾಮ್ಕಿನ್, Knife in the Water, Polanski ಅವರದ್ದು, ಮದರ್, ರೋಷಮಾನ್, ಸೆವೆನ್ ಸಮುರಾಯ್, ಎಂಥ ಎಕ್ಸ್ಟ್ರಾರ್ಡಿನರಿ ಪಿಕ್ಚರ್ಸ್. ಆಮೇಲೆ ಇನ್ನೊಂದೇನೆಂದರೆ ನಮಗಲ್ಲಿ ಇನ್ನೊಂದು ಹೊಸ ವಿಷಯ ಹೇಳ್ಕೊಟ್ಟಿದ್ದೇನೆಂದರೆ ಲಾವನ್ನ ಬ್ರೇಕ್ ಮಾಡೋದು ಹೇಗೆ ಅಂತ. ಉದಾಹರಣೆಗೆ ಅಶಾನಿ ಸಂಕೇತ್, ಸತ್ಯಜಿತ್ ರಾಯ್ದು ನೀವು ನೋಡಿರ್ಬೋದು ಪಿಕ್ಚರ್. ಅದರಲ್ಲಿ ಟ್ರೈನ್ ಹೋಗುತ್ತೆ ರೈಟ್ ಟು ಲೆಫ್ಟ್, ನೆಕ್ಸ್ಟ್ ಇನ್ನೊಂದು ಶಾಟ್ ರೈಟ್ ಟು ಲೆಫ್ಟ್ ಹೋಗುತ್ತೆ, ಮೂರನೇ ಶಾಟು ಲೆಫ್ಟ್ ಟು ರೈಟ್ ಹೋಗುತ್ತೆ. ತಕ್ಷಣ ಜನಗಳಿಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ ಒಂದು ಸೆಕೆಂಡ್. ನೆಕ್ಸ್ಟ್ ಮೂರನೇ ನಾಲ್ಕನೇ ಶಾಟ್ ಏನು ಗೊತ್ತಾ, ಹುಡುಗ ರೈಲ್ವೆ ಕಂಬಿನ ಆ ಕಡೆ ಬದಲಾಯಿಸ್ತಾರೆ. ಏನು ಟ್ರಿಕ್ ಮಾಡಿದ್ದಾರೆ. ಈ ಥರ ಕೆಲವು ಬ್ರೇಕ್ ಮಾಡೋದು ಹೇಗೆ ಮಾಡಬೇಕು, ಈ ಥರ ಕೆಲವೆಲ್ಲ ತುಂಬ ಚೆನ್ನಾಗಿ ನಾವು ಕಲ್ತ್ವಿ. ಹೇಳಿದ್ನಲ್ಲ, ನನಗೆ ಅದೊಂದು ಇನ್ಸ್ಟಿಟ್ಯೂಟು, ದೊರೆ ಭಗವಾನ್ ಸರ್ ಅದೊಂದು ಇನ್ಸ್ಟಿಟ್ಯೂಟ್. ದೊರೆ ಭಗವಾನ್ ಸರ್ನೇನಂದರೆ ಭಗವಾನ್ ಸರ್
ಅಲ್ಲ, ನೀವು ನೀವು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಬಂದಿದ್ದು Dorai Bhagawan ಸರ್ ಜೊತೆಗೆ?
ಇಲ್ಲ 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 ನಮ್ಮ ಅದಕ್ಕೆ ಮೊದಲು ನಾಲ್ಕು ಪಿಕ್ಚರ್ ಮಾಡಿದ್ದೆ. ಬಿಡುಗಡೆನಲ್ಲಿ ನರ್ತಕಿನಲ್ಲಿ ಫಸ್ಟ್ ಪಿಕ್ಚರ್ ಅದೇ ಬಿಡುಗಡೆ ರಿಲೀಸ್ ಆಗಿದ್ದು, ಅಣ್ಣ ಅವ್ರ ಪಿಕ್ಚರು.
ಅದೇ ಫಸ್ಟ್ ಪಿಕ್ಚರ್.
ಹೌದು, Y R Swamy director, V Somashekar associate director. ನಾನು ಮೂರು ಸರಿ ಪಿಕ್ಚರ್ ನೋಡಿದೆ ಅದನ್ನು ನರ್ತಕಿ ಟಾಕೀಸಲ್ಲಿ, ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಅಶ್ವಥ್ ಅವ್ರನ್ನ ಹ್ಯಾಂಗ್ ಮಾಡಿಬಿಡ್ತಾರೆ. ಅಣ್ಣ ಓಡೋಗ್ತಾರೆ, ನಾನು ಸ್ವಲ್ಪ ಪ್ರಾಣ ಇಟ್ಟು ಕಾಪಾಡ್ತೀನಿ ಅಂತ ಹೇಳ್ತಾರೆ. ಕೊನೆಗೆ ತಪ್ಪೇ ಮಾಡದೇ ಇದ್ರು ಕೂಡ ಪಾಪ ಸಿಗಾಕೊಂಡ್ಬಿಟ್ಟು ಕೊಲೆಗಾರನ ಅಂತ ಅಂದ್ಬಿಟ್ಟು, ಮಾಡಿರೋದು ಬೇರೆ, ಕೊಲೆ ಮಾಡಿರೋದು ಇವರು ಕೊಲೆ ಮಾಡಿದ್ದಾರೆ ಅಂತ ಸಿಗಾಕೊಂಡ್ಬಿಟ್ಟು ಹೋಗ್ತಾರೆ. ಅಷ್ಟೊತ್ತಿಗೆ ನೇಣು ಹಾಕ್ಬಿಡ್ತಾರೆ. ಈ ಶಿಕ್ಷೆ ನಿಮಗೆ ಬೇಕೇ ಅಂತ ಎಂಡ್. ಹದಿನೈದು ದಿನ ಆದಮೇಲೆ ಕಾಂಪ್ ಪೇಪರಲ್ಲೆಲ್ಲ ಬಂದ್ಬಿಡ್ತು, ಇದೇನು ರಾಜ್ಕುಮಾರ್ ಅವರು ನನ್ನ ಪ್ರಾಣ ಒತ್ತೆ ಇಟ್ಟು ಕಾಪಾಡ್ತೀನಿ ಅಂತ ಹೇಳಿದ್ರು, ಕಾಪಾಡೋಕ್ಕಾಗಲಿಲ್ಲ. ಆಮೇಲೆ ಕೃಪಾ ಅಂತ ಒಬ್ಬರಿದ್ದರು, ಜರ್ನಲಿಸ್ಟು, ಅವರು ಅವರು ಬರದೇ ಬಿಟ್ಟರು.
ಕೃಪಾ
ಇದು ಸತ್ಯ ಹೇಳೋದು ಒಂದು ಸತ್ತೋದ, ಅನ್ಯಾಯ ಮಾಡ್ದವನು ಅನ್ನ ತಿನ್ನೋ ಒಂದು ಗಾದೆನ ಪ್ರೂವ್ ಮಾಡ್ದಂಗೆ ಆಗ್ಬಿಡುತ್ತೆ, ಸತ್ಯ ಯಾವತ್ತೂ ಜೈ ಗೆಲ್ಲೇಬೇಕು ಅಂತ ಬರೆದಿದ್ರು. ನಾನು ಅವಾಗ ಇನ್ನೂ ಇಂಡಸ್ಟ್ರಿಗೆ ಬಂದಿರಲಿಲ್ಲ, ನಾನು ನೋಡಿದ್ದೆ, ಓದಿದ್ದೆ. ಹದಿನೈದು ದಿನಕ್ಕೆ ಚೇಂಜ್ ಮಾಡಿದ್ರು. ಏನಂದರೆ ಕ್ಲೈಮ್ಯಾಕ್ಸ್ ಲಾಸ್ಟ್ ಚೇಂಜ್, ತಪ್ಸೋದಿತ್ತಲ್ಲ ಹ್ಯಾಂಗದು, ನಿಲ್ಲಿಸಿ ಅಂತಾರೆ, ನಿಲ್ಲಿಸ್ತಾನೆ, ರೀಟೇಕ್ ತೆಗೆದ್ರು ಅದನ್ನು.
ಕ್ಲೈಮ್ಯಾಕ್ಸೇ ಚೇಂಜ್.
ಆ ಥರ ಇದರಲ್ಲಿ ನೋಡಿ ಹೀಗಿರಬೇಕು ಸೆನ್ಸಾರ್ನಲ್ಲಿ, ಹೀಗೆ ಹಾಗೆ ಅಂತೆಲ್ಲ. ಅದು ಎಪ್ಪತ್ತೆರಡನೇಲಿ ಬಂದಿದ್ದು, ನಾನು ಓದಿದ್ದು ಎಪ್ಪತ್ತಾರರಲ್ಲಿ. ಆವಾಗ ಶ್ರೀನಿ ಅವರು, ಪ್ರೊಫೆಸರ್ ಸೀನಿ ಅಂತ ಅವರು ಇದೆಲ್ಲ ಹೇಳೋರು. ಯಾಕೆ ಕಟ್ ಮಾಡ್ತೀವಿ ಅಂತ ಕೆಲವರು ಕೇಳ್ತಾರೆ ಸೀನ್ಗಳನ್ನು, ಯಾಕೆ ಇದು ಅಂತ ಕೇಳ್ತಾರೆ. ಕೇಳಿದ್ರೆ ಇವ್ರಿಗೇನಾಗಿದೆ, ನಾವು ಇಷ್ಟು ಕಷ್ಟಪಟ್ಟು ತೆಗೆದಿದ್ವಿ ಅಂತಾರೆ. ಈ ಥರ ತುಂಬ ಚೆನ್ನಾಗಿ ಗೈಡೆನ್ಸ್ಗಳು ಕೊಡೋರು. ಅದನ್ನು ಓದಿದ್ವಿ. ಇದೇ ಸಿಚುಯೇಷನ್ನು, ಈ ಬಿಡುಗಡೆ ಸಿಚುಯೇಷನ್ನು ನೆಕ್ಸ್ಟು ನಮಗೆ ಮುನಿಯನ ಮಾದರಿ ಪಿಕ್ಚರಲ್ಲಿ ಬಂತು.
ಹಾಂ ಹಾಂ
ಮುನಿಯನ ಮಾದರಿನಲ್ಲಿ ಜೈ ಜಗದೀಶು ಜಡ್ಜು ಅಪ್ಪನೇ ಕೊಲೆ ಮಾಡಿಬಿಟ್ಟಿರ್ತಾನೆ ರಾಜಾನಂದು. ಬಟ್ ಜಡ್ಜ್ಮೆಂಟ್ ಕೊಡಬೇಕು. ಅಶ್ವಥ್ ಅವ್ರು ಬರೆದಿರೋ ಕಾದಂಬರಿನಲ್ಲಿ ಅಪ್ಪಂಗೆ ಶಿಕ್ಷೆ ಆಗುತ್ತೆ. ಎರಡು ರೀತಿ ತೆಗೆದ್ವಿ, ಶಿಕ್ಷೆ ಆಗೋದು ಒಂದು, ಬಿಡುಗಡೆ ಆಗಿದೆ ಅಂತ ಎರಡೂ ತೆಗೆದ್ವಿ. ಆಮೇಲೆ ನಾವು ಕೆಲವು ತಪ್ಪನ್ನ ಸಾಧಿಸೋಕೆ ಹೋಗ್ಬಾರ್ದು, ತಪ್ಪನ್ನ, ಅದಕ್ಕೋಸ್ಕರ ಎರಡನೇ ವರ್ಷನ ಬಿಡುಗಡೆ ಆಗೋದನ್ನು ತಪ್ಪಿಲ್ಲ ಅನ್ನೋದನ್ನು ತೋರಿಸ್ಬಿಟ್ವಿ. ಅದನ್ನೇ ಮಾಡಿದ್ವಿ. ಎರಡನೇ ಎರಡು ವರ್ಷನೂ ತೆಗೆದಿಟ್ಕೊಂಡಿದ್ವಿ. ಭಗವಾನ್ ಸರ್ ಎರಡು ವರ್ಷನೂ ತೆಗೆದು, ಯಾಕಂದರೆ ಈ ಬಿಡುಗಡೆದೊಂದು ಪಾಠ ಅಲ್ಲ ಸುಮಾರು ಜನಕ್ಕೆ, ಮತ್ತೆ ರೀಶೂಟ್ ಮಾಡಬೇಕು ಮತ್ತೆ ಮಾಡಬೇಕು ಅಂದ್ರೆ ಭಾಳ ಕಷ್ಟ, ಖರ್ಚು, ಕಷ್ಟ, ಟೈಮು ಎಲ್ಲ. ಸೊ ಹಾಗಾಗಿ ಭಗವಾನ್ ಸರ್ ಎರಡು ಥರದ್ದು ತೆಗೆದಿದ್ರು, ಅದನ್ನು ಎಡಿಟಿಂಗ್ ರೂಮ್ನಲ್ಲಿ ಬರೆದು ಹಾಕಿದ್ರು.
ಆಪಾದನೆಯನ್ನು ಸ್ಥಿರಗೊಳಿಸಲು ವಿಫಲರಾಗಿರುವುದರಿಂದ ಆಪಾದಿತನು ನಿರಪರಾಧಿ ಎಂದು ತೀರ್ಮಾನಿಸಿದ್ದೇನೆ.
ಅದೇ ಥರ ಇನ್ನೊಂದೇನೆಂದರೆ ಬೆಂಕಿಯ ಬಲೆನಲ್ಲವೇ ಅಂದರೆ ಅದರಲ್ಲಿ ಇದೇನಿರಲಿಲ್ಲ, ಎರಡು ಥರ ಒಂದು ಒಂದು ಸಿಂಬಾಲಿಕ್ಕಾಗಿ ಅಮ್ಮ ಸ್ಮಶಾನ ಬಂತು ಅಂತೇಳಿ ಬಿದ್ದೋಗ್ತಾಳೆ ಸ್ಮಶಾನದಲ್ಲಿ. ಅದರಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಅಮ್ಮ ಸ್ಮಶಾನ ಬಂತು ಅಂತ ಹೇಳ್ತಾನೆ, ಇಳಿಸೋದು, ಎರಡು ಡಬಲ್ ಮೀನಿಂಗ್. ಅದು ತುಂಬ ಚೆನ್ನಾಗಿದೆ. ಬೆಂಕಿಯ ಬಲೆ ಆರ್ಟಿಸ್ಟ್ ಆಗಿದ್ದಾರೆ, ತುಂಬ ಅನುಭ ಅನುಭವಿಸಿ ಆ್ಯಕ್ಟ್ ಮಾಡೋರು,
ಬಿಸಿಲಾದರೇನು, ಮಳೆಯಾದರೇನು.
ತುಂಬ ಚೆನ್ನಾಗಿ ಬಂತದ್ದು.
ಸರ್, ನೀವು ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಬಂದ್ರಲ್ಲ, ನಿಮ್ಮ ಊರು ಒಂಚೂರು ಹೇಳಿ ಸರ್.
ಹೌದು, ನಾನು ಮೈಸೂರಿನಲ್ಲಿ ಓದ್ತಾ ಇದ್ದೆ. ನಮ್ಮ ಊರು ಮುಂಗಾನಹಳ್ಳಿ ಅಂತ.
ಹಾಂ, ಎಲ್ಲಿ ಬರುತ್ತೆ?
ಮುಂಗಾನಹಳ್ಳಿ ಅಂದರೆ ಅದು ಚಿಂತಾಮಣಿ ತಾಲೂಕು, ಹೆಸರಿರೋದು ಎಮ್ ಅಂದರೆ ಮುಂಗಾನಹಳ್ಳಿ ಅಂತ. ತಂದೆ ಹೆಸರು ರಾಮರಾವ್ ಅಂತ. ನಾನು ಶಿವರಾಮ್ ಪ್ರಕಾಶ್ ಶರ್ಮಾ ಅಂತಿತ್ತು, ಅದು ಎರಡು ಕಟ್ಟಾಗಿ ಎಮ್ ಆರ್ ಪ್ರಕಾಶ್ ಅಂತ ಐತೆ. ಆಮೇಲೆ ನಮ್ಮಮ್ಮ ಟೀಚರ್ ಆಗಿದ್ದರು. ಆಮೇಲೆ ಇನ್ನೊಂದು ನಮ್ಮ ಅಮ್ಮನ ನಮಗೆ ಟೀಚರ್ ಆಗಿದ್ದರಿಂದ, ನನಗೆ ಟೀಚರ್ ಆಗಿರಲಿಲ್ಲ, ಬಟ್ ಮಿಡ್ಲ್ ಸ್ಕೂಲ್ ಟೀಚರ್ ಆಗಿದ್ದರು. ಆಮೇಲೆ ನಮಗೆ ಸಿನಿಮಾದಲ್ಲೂ ಅಷ್ಟೇ, ನಮಗೆ ನಮ್ಮಮ್ಮ ನಮಗೊಂದು ಮಾತು ಹೇಳೋಳು, ನೀವು ಕೆಲಸ ಮಾಡಿ, ನಮ್ಮ ಮಗು ಬದುಕೋಕ್ಕೆ ಮೂರು ದಾರಿ, ಒಂದು ತಲೆ ಹಿಡಿಬೇಕು, ಒಂದು ತಲೆ ಒಡಿಬೇಕು, ಒಂದು ತಲೆ ಉಪಯೋಗಿಸ್ಬೇಕು, ನೀನು ಮೂರನೇ ದಾರಿಯಲ್ಲೇ ಬದುಕು ಚೆನ್ನಾಗಿ ಮುಂದುವರಿತೀಯ ಅಂತ ಹೇಳಿದ್ರು. ಅದನ್ನು ನಾನು ಆವತ್ತಿಂದ ಇವತ್ತವರೆಗೂ ಅದನ್ನೇ ಇಟ್ಕೊಂಡಿದ್ದೀನಿ. ಅದರಿಂದ ನಾನು ಚೆನ್ನಾಗಿದ್ದೀನಿ ಅಂತ ನನ್ನ ಭಾವನೆ ಅಷ್ಟೇ. ಇದು ನಾನು ಓದಿದ್ದು ಹೈಸ್ಕೂಲು ಭದ್ರಾವತಿ. ಶಿವ ನಮ್ಮಮ್ಮ ಟೀಚರ್ ಆಗಿದ್ದರು, ಅಲ್ಲಿ ಇಲ್ಲಿ ಹೋಗ್ತಾಯಿದ್ವಿ. ನಮ್ಮ ಅಪ್ಪ ಮೈಸೂರಿನಲ್ಲಿ ಜಮ್ಮ ಚಿಂತಾಮಣಿಯಲ್ಲಿ ಜಮೀನಿತ್ತು, ಅಲ್ಲಿದ್ದರು. ಆಮೇಲೆ ಮೈಸೂರಿನಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್ ಇತ್ತು, ಅಲ್ಲಿಗೆ ಉಷಾ ಪ್ರಿಂಟಿಂಗ್ ಪ್ರೆಸ್ ಅಂತಲೂ ಒಂದು ಪ್ರಿಂಟಿಂಗ್ ಪ್ರೆಸ್ ಇಟ್ಕೊಂಡಿದ್ರು. ಆಮೇಲೆ ನಮ್ಮ ಅಮ್ಮನ ಜೊತೆನೇ ಜಾಸ್ತಿ ಇದ್ದಿದ್ದು. ನಮ್ಮಮ್ಮ ಇಲ್ಲಿ ಟೀಚರ್ ಇದ್ದರು, ಅಲ್ಲಿ ಹೋಗ್ತಾ ಇದ್ದೆ, ನಾನು ಅಲ್ಲೇ ಇರ್ತಾಯಿದ್ದೆ. ನಮ್ಮ ಜೊತೇಲಿ ಓದ್ದೋರೊಬ್ಬರು ಯಾರೂ ಸಿನಿಮಾ ಫೀಲ್ಡಲ್ಲಿ ಬಂದಿಲ್ಲ, ಯಾರೂ ನಮ್ಮ ಜೊತೇಲಿ ಓದಿದ್ರು ಎಲ್ಲ ದೊಡ್ಡ ದೊಡ್ಡ ಆಫೀಸರ್ಸ್ಗಳಾಗಿದ್ದಾರೆ, ಎಲ್ಲ ಇದ್ದಾರೆ.
ಸಿನಿಮಾ ಆಸಕ್ತಿ ಹೆಂಗೆ ಬಂತು ನಿಮಗೆ?
ಅದೇ ಹೇಳಿದ್ನಲ್ಲ, ಪಿ ಯು ಸಿನಲ್ಲಿ ಓದುವಾಗ ನಾನು ಪುಟ್ಟಣ್ಣ ಕಣಗಾಲ್ ಅವ್ರದ್ದು ಗೆಜ್ಜೆ ಪೂಜೆ ನೋಡಿದೆ, ಶರಪಂಜರ, ನಾಗರಾವು, ಈ ಪಿಕ್ಚರ್ ನೋಡಿದಾಗ ನಮಗೇನೋ ಒಂಥರ ಪಿಕ್ಚರು ಆ್ಯಕ್ಟಿಂಗ್ ಮಾಡಬೇಕು ಅಂತ ಅನ್ನಿಸ್ತಿಲ್ಲ ನನಗೆ, ಅದೇನೋ ನಾವು ಈ ಥರ ತೆಗಿಬೇಕು ಅಂತ ಅನ್ನಿಸ್ತು. ಹೀಗೆ ಹೀಗಾದಮೇಲೆ ನಾನು ಮದ್ರಾಸಲ್ಲಿ ಎಪ್ಪತ್ತಾರನೇ ಇಸ್ವಿನಲ್ಲಿ ಅದು ಕಲ್ತ ಮೇಲೆ ಮದ್ರಾಸಲ್ಲಿ ಕನ್ನಿಮರ ಲೈಬ್ರರಿ ಅಂತ ಒಂದಿದೆ, ಪಬ್ಲಿಕ್ ಲೈಬ್ರರಿ. ಅಲ್ಲಿ ಕನ್ನಡ ಪೇಪರ್ ಬರೋದು. ಆ ಕನ್ನಡ ಪೇಪರ್ನಲ್ಲಿ ವಿಷಯ ಬಂತು ಫಿಲಮ್ದು, ಏನು ಸೂತ್ರದ ಗೊಂಬೆ ಪೇಕಟೆ ಶಿವರಾಮ್ ಅವರು ಸದ್ಯದಲ್ಲೇ ನಿರ್ದೇಶನದಲ್ಲಿ ಬರ್ತಾ ಇದೆ ಅಂತ ಹೆಡ್ಡಿಂಗು, ಕೆಳಗಡೆ ಪದ್ಮಾಲಯ ಪಿಕ್ಚರ್ಸ್ ಕೃಷ್ಣ ತೆಲುಗು ಅವರು ಮಾಡ್ತಾಯಿದ್ದಾರೆ, ಉದಯಶಂಕರ್ ಸಾಹಿತ್ಯ ಬರೀತಾ ಇದ್ದಾರೆ, ಶ್ರೀನಾಥ್ ಹೀರೋ, ತಮಿಳ್ ಮಂಜುಳಾ ಹೀರೋಯಿನ್ ಅಂತಿತ್ತು. ಅದು ಓದಿದ ಮೇಲೆ ತಕ್ಷಣ ನಾನು ಉದಯಶಂಕರ್ ಸ್ವಾಗತ್ ಹೋಟ್ಲಿಗೆ ಹೋದೆ. ಸ ಸ್ವಾಗತ್ ಹೋಟ್ಲ್ ಮದ್ರಾಸ್, ಮದ್ರಾಸಲ್ಲಿ ಅಲ್ಲಿ ಸುಮಾರು ಕನ್ನಡದವರೆಲ್ಲ ಬಂದು ಅಲ್ಲೇ ಇರ್ತಾಯಿದ್ವಿ.
ಎಲ್ಲಿ ಸ್ವಾಗತ ಉಂಟು?
ಸ್ವಾಗತ್ ಹೋಟ್ಲಿಗೆ ಹೋದೆ, ಉದಯಶಂಕರ್ ರೂಮ್ ಕೇಳಿದೆ, ಮೇಲ್ಗಡೆ ಹೋದ್ರು. ಹೋದೆ, ನಮಸ್ಕಾರ ಸರ್ ಅಂದೆ. ನಮಸ್ಕಾರ, ಏನು ರೀ ಅಂದರು. ಸರ್ ನಾನು ಡೈರೆಕ್ಟರ್ ಆಗಬೇಕು ಅಂತ ಬಂದಿದ್ದೀನಿ. ಹಾಂ, ಯಾವ ಪಿಕ್ಚರ್ ಮಾಡಿದ್ದೀರಿ, ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂದರು. ಆಮೇಲೆ ಇಲ್ಲ ಸರ್ ಯಾವುದು ಮಾಡಿಲ್ಲ. ಯಾವುದು ಮಾಡಿಲ್ಲದೆ ಡೈರೆಕ್ಟ್ರೇನ್ರಿ ಅಂದರು. ಇಲ್ಲ ಸರ್ ಕಲ್ತ್ಕೋಬೇಕು ಅಂತಿದ್ದೀನಿ, ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಅಂದೆ. ನೀವು ನಾನು ರೈಟ್ರಿ ರೀ, ಡೈರೆಕ್ಟ್ರನ್ನ ಹೋಗಿ ಕೇಳಬೇಕು ನೀವು ಅಂದರು. ಅಷ್ಟೊತ್ತು ಕರೆಕ್ಟಾಗಿ ನನ್ನ ಅದೃಷ್ಟಕ್ಕೆ ಪ್ರೊಡ್ಯೂಸರು ಹನುಮಂತರಾವ್ ಕೃಷ್ಣ ಅವ್ರ ತಮ್ಮ, ಮ್ಯಾನೇಜರ್ ರಾಮ್ ಬಾಬು ಬಂದರು. ಏನಂದರು, ಸರಿ ಅಸಿಸ್ಟೆಂಟ್ ಡೈರೆಕ್ಟ್ರು ಕೇಳ್ತಾ ಇದ್ದಾರೆ, ಇವ್ರು ಯಾರು ಅಂದರು. ಕೇಳ್ಕೊಂಬಂದಿದ್ದಾರೆ ಅಂದರು ಉದಯಶಂಕರ್. ಅವ್ರು ಹೇಳಿದ್ರು ನಮಗೊಬ್ರು ಬೇಕು ಅಂದರು. ಸರಿ ಆಮೇಲೆ ಏನು ಮಾಡಿದ್ರು, ಅವನು ಎಲ್ಲೂ ಕೆಲಸ ಮಾಡಿಲ್ಲ, ಇದೇ ಫಸ್ಟು ಅಂತ ಹೇಳಿದ್ರು ಉದಯಶಂಕರ್. ನಾನು ನಮ್ಮ ಮೇಲೆ ಅಪವಾದ ಬಂದ್ಬಿಟ್ರೆ ಅಂತ ಅಂದ್ಬಿಟ್ಟು ಅವ್ರಿಗೆ. ಆಮೇಲೆ ಸರಿ ಬರುತ್ತೇನಪ್ಪ ಕ್ಲಾಪ್ ಹೊಡಿಯೋದಕ್ಕೆ, ಕ ಕಂಟಿನ್ಯೂಟಿ ಮಾಡೋದಕ್ಕೆ ಇದಕ್ಕೆಲ್ಲ ಬರುತ್ತೆ ಬರುತ್ತೆ ಸರ್ ಅಂತೆ. ಸರಿ ಆಮೇಲೆ ಏನು ಮಾಡಿದ್ರು, ಉದಯಶಂಕರ್ ಸ್ಕ್ರಿಪ್ಟ್ ಕೊಟ್ಟರು, ಅದನ್ನು ಕಾಪಿ ಮಾಡು ಅಂತ. ಈಗೆಲ್ಲ ಜೆರಾಕ್ಸ್ ಮಾಡ್ತಾರೆ, ನಾವಾಗ ಜೆರಾಕ್ಸ್ ಇರಲಿಲ್ಲ. ನಾನು ಕಾರ್ಬನ್ ಕಾಪಿ ಹಾಕಿ ಫುಲ್ಲಾಗಿ ಬರೆದೆ ಎರಡು ದಿನ. ಎಲ್ಲ ಬರೆದಾದ್ಮೇಲೆ ನೂರು ರೂಪಾಯಿ ಕೊಟ್ಟರು. ನೂರು ರೂಪಾಯಿ ಕೊಟ್ಟರು, ಚಾಮುಂಡೇಶ್ವರಿ ಸ್ಟುಡಿಯೋಗೆ ಬಂದ್ಬಿಡು ಅಂದರು ಉದಯಶಂಕರ್. ಏನೇ ನಿನಗೆ ಎಮ್ ಜಿ ಎಮ್, ಕರ್ನಾಟಕದ ಎಮ್ ಜಿ ಎಮ್ ಥರ ಎಂಟ್ರಿ ನಿನಗೆ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಅಂದರು. ನನಗೆ ನೂರು ರೂಪಾಯಿ ಕೊಟ್ಮೇಲೆ ಹೋಗೊಂದಿದ್ದಕ್ಕೆ ಒಂದು ಅರ್ಧ ಅರ್ಧ ಸಮಾಧಾನ ಅಸಮಾಧಾನ, ಇನ್ನು ಮತ್ತೆ ಬೇಡ ಅಂತಾರೋ, ಯಾಕೆ ನೂರು ರೂಪಾಯಿ ಕೊಟ್ಬಿಟ್ಟು ಹೋ ಅಲ್ಲಿಗೆ ಬಾ ಅಂತ ಇದ್ದಾರಲ್ಲ ಚಾಮುಂಡೇಶ್ವರಿ ಸ್ಟುಡಿಯೋ ಅಂತ. ಚಾಮುಂಡೇಶ್ವರಿ ಸ್ಟುಡಿಯೋಗೆ ಹೋದ್ರೆ ಒಳಗೆ ಬಿಡಲಿಲ್ಲ ಅವನು ಫಸ್ಟು ಎಂಟ್ರೆನ್ಸಲ್ಲಿ. ಆಮೇಲೆ ರಾಂಬಾಬು ಬಂದರು ಮ್ಯಾನೇಜರು, ಸಾರ್ ಅಂದೆ, ಓ ಬಾ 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 ಅಂತ ಒಳಗೆ ಬಿಟ್ಟಿದ್ರು. ಆಮೇಲೆ ಸಹ್ಯಾದ್ರಿ ಅಂತ ಅಸೋಸಿಯೇಟ್ ಡೈರೆಕ್ಟರ್ ಇದ್ದರು, ಅವ್ರ ಹತ್ರ ಹೇಳಿದ್ರು, ಒಂದು ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ಇಟ್ಕೊಳ್ಳಿ, ಅವನು ಬರೆದು ಗಿರ್ದೆಲ್ಲ ಮಾಡಿದ್ದಾನೆ ಅಂತೆಲ್ಲ ಹೇಳಿದ್ರು.
ಸರಿ ಅಂತೇಳಿ ಮಾಡಿದೆ. ಸುಮಾರು ಒಂದು ಎರಡು ಶೆಡ್ಯೂಲ್ ಮಾಡಿದೆ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಮಾಡಿದೆ. ಎಲ್ಲ ಮಾಡಿದ್ಮೇಲೆ ಶೂಟಿಂಗ್ಗೆ ಎಡಿಟಿಂಗ್ ಎಲ್ಲ ಕರೆಯಲ್ಲಪ್ಪ ಮದ್ರಾಸಲ್ಲಿ ಎಡಿಟಿಂಗು ಅಂತ ಅಂದ್ಬಿಟ್ರು ಯಾರು ಸಹ್ಯಾದ್ರಿ. ಆಮೇಲೆ ಇನ್ನೊಂದೇನಂದ್ರೆ ಸಹ್ಯಾದ್ರಿಗೆ ಯಾಕೆ ಅಂತಂದರೆ ಈ ನಾನು ಬರ್ದಿದ್ನಲ್ಲ, ಕಾಪಿ ಮಾಡಿದ್ನಲ್ಲ, ಅದು ಸ್ವಲ್ಪ ಮೈಂಡಲ್ಲಿರೋದು, ಏನಾರು ಕೇಳಿದ್ರೆ ಟಕ್ ಅಂತ ಹೇಳ್ಬಿಡುವೆ ನಾನು. ಅವ್ರಿಗೆ ಅವ್ರ ಅಸೋಸಿಯೇಟ್ ಡೈರೆಕ್ಟ್ರು, ಅವ್ರಿಗೆ ಸ್ವಲ್ಪ ಈಗೋ ಪ್ರಾಬ್ಲಮ್ಮು, ಯಾಕಂದರೆ ಇವನು ಹೇಳ್ಬಿಡ್ತಾನಲ್ಲ ಅಂತ.
ಈಗ
ಕೊನೆಗೆ ಏನು ಮಾಡಿದ್ರು, ಮಡ್ರಾಸಿಗೆ ಬಂದಮೇಲೆ ನಾ ಇವ್ರು ಮಡ್ರಾಸ್ ಕೊಟ್ಟೋದ್ರು ಎಡಿಟಿಂಗ್ ಮಾಡೋದಕ್ಕೆ. ಎಡಿಟಿಂಗ್ ಮಾಡಿದ್ಮೇಲೆ ಮಡ್ರಾಸ್ ಕೊಟ್ಟೋದ್ಮೇಲೆ ನಾನು ಬೆಂಗಳೂರಲ್ಲೇ ಉಳ್ಕೊಂಡಿದ್ದೆ. ಆಮೇಲೆ ನಾನು ಮಡ್ರಾಸ್ಗೆ ಹೋದೆ. ಪಿಕ್ಚರ್ ರಿಲೀಸ್ ಆಯಿತು.
ಗಗನವು ಎಲ್ಲೋ, ಭೂಮಿಯು ಎಲ್ಲೋ, ಒಂದು ಅರಿಯೇನ.
ಪಿಕ್ಚರ್ ರಿಲೀಸ್ ಆದಮೇಲೆ ನನ್ನ ಹೆಸರೇ ಇಲ್ಲ ಅದರಲ್ಲಿ. ಸಹ್ಯಾದ್ರಿನ ಕೇಳಿದೆ, ಏನ್ರಿ ರೀ ನನ್ನ ಹೆಸರು ಹೆಸರು ಆರಿ ಪ್ರಕಾಶ್ ಮರ್ತುಬಿಟ್ಟೆ ಅಂದ್ಬಿಟ್ರು. ಒಂದೇ ವರ್ಡು. ನನಗೆ ವಿಪರೀತ ಸಿಟ್ಟು ಬಂದ್ಬಿಡ್ತು. ಏನ್ರಿ ಈ ಥರ ಮಾತಾಡ್ಬಿಟ್ರಿ ನೀವು, ನೀವು ಅಷ್ಟು ದಿನ ಇದ್ಕೊಂಡು ನಮ್ಮ ಜೊತೇಲಿ ಇದ್ಕೊಂಡು ಕೆಲಸ ಮಾಡಿ ಮರ್ತುಬಿಟ್ಟೆ ಅಂದರೆ ಏನ್ರಿ ರೀ, ನೀವು ಬೇಕಂತಾನೆ ಮಾಡಿದ್ರಿ ಅಂತ ಅಂದ್ಬಿಟ್ಟೆ. ಅವ್ರು ಏನಾರು ತಿಳ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ನಮ್ಮದೊಂದು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡೋದು, ಆದ್ದರಿಂದ ಹಂಗಂದೆ. ಆಮೇಲೆ ಸೀದಾ ರಾಂಬಾಬು ಹತ್ರ ಹೋದೆ, ಸ್ವಾಗತದಲ್ಲಿದ್ದರು. ಏನು ಸರ್ ಈ ಥರ ಮಾಡಿಬಿಟ್ಟಿದ್ದಾರೆ ನಮಗೆ ಅಂದೆ. ನೋಡಪ್ಪ ನನಗೆ ಗೊತ್ತಿಲ್ಲ, ತಪ್ಪು ಅವ್ರು ಮಾಡಿರೋದು, ಏನು ಮಾಡೋಕ್ಕಾಗತ್ತೆ ಅಲ್ಲ ಅಂದ್ಬಿಟ್ಟಿದ್ದೆ. ಒಂದು ಚೆಕ್ ಕೊಟ್ಟರು. ನಾನು ದುಡ್ಡೇ ಇಸ್ಕೊಂಡಿರಲಿಲ್ಲ. ಒಂದು ಸಾವಿರ ರೂಪಾಯಿದು ಒಂದು ಚೆಕ್, ಮೊದಲನೇ ಸರಿ ನಾನು ತೊಗೊಂಡಿದ್ದು ಸಾವಿರ ರೂಪಾಯಿ ಸಂಪಾದನೆದು ಒಂದು ಚೆಕ್ ಆಯಿತು.
ಕ್ಯಾಶ್ ಆಯ್ತು.
ಸೀದಾ ಏನು ಮಾಡಿದೆ, ವಿಜಯ ಬ್ಯಾಂಕಿಗೆ ಬಂದೆ ಬೆಂಗಳೂರಲ್ಲಿ. ಅಲ್ಲಿಂದ ಚೆಕ್ ಇಟ್ಕೊಂಡಿದ್ದೆ, ಬೆಂಗಳೂರಿಗೆ ಬಂದೆ, ಚೆಕ್ ಹಾಕಿದೆ. ವಿಜಯ ಬ್ಯಾಂಕಲ್ಲಿ ಹೋದಾಗ ಅಲ್ಲೊಂದು ಬೋರ್ಡ್ ಹಾಕಿದ್ರು, ಕಲೆಯೇ ಜೀವನ ಅಲ್ಲ, ಜೀವನವೇ ಒಂದು ಕಲೆ, ಉಳಿತಾಯ ಅದರ ನೆಲೆ ಅಂತ ಒಂದು ಬೋರ್ಡ್ ಇತ್ತು. ಸರಿ ನೋಡಿದೆ. ಸರಿ ಅಲ್ಲಿ ಚೆಕ್ ಕ್ಯಾಶ್ ಮಾಡಿಸ್ಕೊಂಡು ಬಂದ ತಕ್ಷಣ ಒಬ್ಬರು ಬಂದರು, ಎಲ್ ಐ ಸಿನವರು ಏಜೆಂಟ್. ಸರ್ ನಾನು ಎರಡು ಪ್ರೀಮಿಯಂ ಫ್ರೀ ಕೊಡ್ತೀನಿ ಸರ್, ಡೈರಿ ಕೊಡ್ತೀನಿ, ದಯವಿಟ್ಟು ಇನ್ಶೂರೆನ್ಸ್ ಮಾಡಿಸಿ ಅಂದರು. ಸರಿ ಆ ಬೋರ್ಡ್ ನೋಡ್ಬಿಟ್ಟು ಇನ್ಶೂರೆನ್ಸ್ <laughs> ಮಾಡಿಸ್ಬಿಟ್ಟೆ ಅಲ್ಲೇ ಇನ್ಶೂರೆನ್ಸ್ ಅರವತ್ತೈದು ರೂಪಾಯಿ ಹತ್ತು ಪೈಸಾ. ಆಮೇಲೆ ಏನು ಮಾಡಿದೆ, ನಮ್ಮ ಫ್ರೆಂಡ್ ಒಬ್ಬರು ಒಂದು ಹೇಳಿದರು, ಏನಂತ, ಆಟೋಗ್ರಾಫ್ ಹಾಕ್ಸ್ಕೋತಾರಲ್ಲ, ಅದರಲ್ಲಿ ಅಣ್ಣವ್ರದ್ದು ಆಟೋಗ್ರಾಫ್ ಹಾಕ್ಸ್ಕೊಂಬಂದೆ, ಕಲೆಯೇ ಜೀವನ ಅಂತ ಬರ್ಕೊಟ್ಟಿದ್ದಾರೆ ಅಂತಂದ್ರು. ಪಂಡ್ರಿಬಾಯಿ ಅವರು ಕಲೆಯೇ ಜೀವನದ ಬೆಳಕು ಅಂತ ಬರ್ಕೊಟ್ಟಿದ್ದಾರೆ, ಅಶ್ವಥ್ ಅವರು ಶುಭಾಶಯಗಳು ಅಂತ ಬರ್ಕೊಟ್ಟಿದ್ದಾರೆ ಅಂತ. ಸರಿ ನನಗೆ ಈ ಬೋರ್ಡ್ ನೋಡಿದ್ಮೇಲೆ ಇದೇನೇ ಇದು, ಅಣ್ಣ ಅವ್ರು ಕಲೆಯೇ ಜೀವನ ಅಂತ ಬರೆದಿದ್ದಾರೆ ಅಂತಾನೆ ಇವನು ಹೇಳ್ತಾನೆ, ಇಲ್ಲಿ ನೋಡಿದ್ರೆ ಕಲೆಯೇ ಜೀವನ ಅಲ್ಲ, ಜೀವನವೇ ಒಂದು ಕಲೆ, ಉಳಿತಾಯ ಅದರ ನೆಲೆ ಅಂತ ಬರ್ದಿದ್ದಾರೆ ಅಂತ ಅನ್ನಿಸ್ತು. ಸರಿ ಆಮೇಲೆ ಒಂದ್ಸರಿ ಅಣ್ಣವ್ರು ಸಿಕ್ಕಿದ್ರು ಎಪ್ಪತ್ತೇಳನೇ ಇಸ್ವಿನಲ್ಲಿ. ಅಣ್ಣವ್ರ ಹತ್ರ ಸುಮ್ಮನೆ ನಾನು ಏನೂ ಕೇಳಿಲ್ಲ, ಆಟೋಗ್ರಾಫ್ ಹಾಕ್ಕೊಡಿ ಅಣ್ಣ ಅಂದೆ. ಅಣ್ಣನ ಮಾತಾಡಿಸಿ ತುಂಬ ಖುಷಿ ಆಯಿತು. ಅವಾಗ ಕೆಲಸ ಮಾಡ್ತಿತ್ತಿಲ್ಲ ಅಣ್ಣವ್ರ ಜೊತೆ, ಕೇಳಿದೆ, ಸೈನ್ ಹಾಕ್ಕೊಟ್ರು. ತೋರಿಸಿ ನೋಡಿ, ಪ್ರೀತಿ ಇರಲಿ ಅಂತ ಹಾಕ್ಕೊಟ್ಟಿದ್ದಾರೆ. ಅವಾಗ ಹೇಳಿದೆ, ಅಣ್ಣ ಹಿಂಗಿತ್ತಣ್ಣ ಅಂತ. ಇಲ್ಲ, ಬ್ಯಾಂಕ್ನವ್ರು ಬರ್ದಿರೋದು ಕರೆಕ್ಟು ಅಂದರು ಅಣ್ಣ ಹೇಳಿದ್ರು. ಹಾಂ, ಸೂತ್ರದ ಗೊಂಬೆ ಆದಮೇಲೆ ಚೆಕ್ಕು ದುಡ್ಡು ತೊಗೊಂಡು ಬಂದೆ. ಮತ್ತೆ ಇಲ್ಲೆಲ್ಲಿ ಕೆಲಸ ಸಿಗುತ್ತೆ ಬೆಂಗಳೂರಿನಲ್ಲಿ ಅಂದ್ಬಿಟ್ಟು ಮತ್ತೆ ಮಡ್ರಾಸ್ಗೆ ಹೋದೆ. ಮಡ್ರಾಸಲ್ಲಿ ಟ್ರೈನಿಂದ ಇಳಿತಾ ಇದ್ದೆ. ಇಳಿತಾ ಇದ್ದಂಗೆ ಹಿಂದಿನ ದಿವಸ ಏನು ಮಾಡಿದೆ, ಇಲ್ಲಿ ಹಂಜೋಲಿ ಅಂತ ಒಂದು ಕನ್ನಡ ಪಿಕ್ಚರ್, ಈ ಹಿಂದಿ ಪಿಕ್ಚರ್ ಇತ್ತು, ಜಿತೇಂದ್ರ ಮತ್ತು ಲೀನಾ ಚಂದಾವರ್ಕರದು, ಎಚ್ ಪಿ ಸಿ ಟಾಕೀಸ್ ಶಿವಮೊಗ್ಗದಲ್ಲಿ ನೋಡಿದೆ. ಅಲ್ಲಿಂದ ಡೆಕಾನ್ ಎಕ್ಸ್ಪ್ರೆಸ್ ಹತ್ಬಿಟ್ಟು ರಾತ್ರಿ ಹನ್ನೊಂದು ಗಂಟೆಗೆ ಬೆಂಗಳೂರಿಗೆ ಬಂದೆ. ಬೆಂಗಳೂರಿನಿಂದ ಬೃಂದಾವನ್ ಎಕ್ಸ್ಪ್ರೆಸ್ಸಲ್ಲಿ ಹೋದೆ ಮಡ್ರಾಸ್ಗೆ. ಮಡ್ರಾಸ್ಗೆ ಹೋದರೆ ಎದುರುಗಡೆ ಶಿವಾಜಿರಾವ್ ಅಂತ ಒಬ್ಬ ಮ್ಯಾನೇಜರ್ ಇದ್ರು. ಮ್ಯಾನೇಜರ್ ಈಗಿಲ್ಲ ಅವರು, ದ್ವಾರಕೀಶ್ ಪಿಕ್ಚರ್ಗಳಿಗೆಲ್ಲ ಮಾಡ್ತಾಯಿದ್ರು. ಓ, ಎಲ್ಲೋ ಹೋಗಿದ್ದೆ, ಟಿ ಆರ್ ರಾಮಣ್ಣ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಬೇಕು ಅಂತ ಕರಿತಾ ಇದ್ರು, ನೀವು ಹೋಗೋಕ್ಕಿಲ್ವ ನೀವು, ಎಲ್ಲಿರೋದು ಟಿ ಇದು ಟಿ ನಗರಲ್ಲಿ ಹೋಗು ಅಂತ ಹೇಳಿದ್ರು. ಸರಿ, ಮಾರನೇ ದಿವಸ ಬೆಳಗ್ಗೆ ಟಿ ಆರ್ ರಾಮಣ್ಣ ಅವರು ಪಿಕ್ಚರ್ ಹತ್ರ ಆಫೀಸ್ಗೆ ಹೋದೆ. ಯಾವ ಪಿಕ್ಚರ್ ಕೆಲಸ ಮಾಡಿದೀಯಾ ಅಂದರು. ಈ ಥರ ಸೂತ್ರದ ಗೊಂಬೆ ಪಿಕ್ಚರ್ ಮಾಡಿದ್ದೀನಿ ಸರ್ ಅಂತ ಹೇಳಿದೆ. ಹೇಳಿದ್ಮೇಲೆ ಏನಾಯಿತು, ಒಪ್ಕೊಂಡ್ರು. ಸರಿ ಕೆಲಸ ಮಾಡು ಅಂತ ಹೇಳಿದ್ರು. ಆಮೇಲೆ ನಾಗಭೂಷಣ್ ಬರ್ತಾರೆ ಅಸೋಸಿಯೇಟ್ ಡೈರೆಕ್ಟ್ರಾಗಿ, ಮತ್ತು ಅವರೇ ಬರೀತಾ ಇದ್ದಾರೆ ಅಂತಲೂ ಹೇಳಿದ್ರು.
ಯಾವ ನಾಗಭೂಷಣ್?
ಕುಣಿಗಲ್ ನಾಗಭೂಷಣ್ ಕುಣಿಗಲ್ ನಾಗಭೂಷಣ್ ಅವ್ರು ಬರ್ತಾ ಇದ್ದಾರೆ ಅಂದರು.
ಓಕೆ.
ಸರಿ ಹೇಳಿದ್ರು. ಸರಿ ಕೆಲಸ ಮಾಡ್ತಾ ಇದ್ವಿ. ಫಸ್ಟ್ ಮಾ ಒಂದು ಸ್ವಲ್ಪ ಮೂರನೇ ದಿನಕ್ಕೆ ನಾವು ರೆಕಾರ್ಡಿಂಗ್ ಸೆಕ್ಷನ್ನು ರೆಕಾರ್ಡಿಂಗು ಉದಯಶಂಕರ್ ಬಂದರು. ಉದಯಶಂಕರ್ ಬಂದು ಬರ್ಕೊಟ್ರು ಹಾಡು. ರೆಕಾರ್ಡಿಂಗ್ ಆಯಿತು ಎ ವಿ ಎಮ್ ಸ್ಟುಡಿಯೋದಲ್ಲಿ. ಆ ಎ ವಿ ಎಮ್ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಆಗುವಾಗಲೇ ಅಪ್ಪ ಮಗ ಮೊಮ್ಮಗ ಮೂರು ವಾಯ್ಸ್ಗೂ ಬಾಲಸುಬ್ರಹ್ಮಣ್ಯಂ, ಜಿ ಕೆ ವೆಂಕಟೇಶ್ ಅವರು ಮ್ಯೂಸಿಕ್ಕು. ಆವಾಗ ಒಂದು ಅದೇ ಹೇಳಿದ್ನಲ್ಲ, ಆವಾಗ ಒಂದು ಸರಿ ತಪ್ಪಾಯಿತು ಅಕ್ಷರ, ಎದ್ದು ಹೋದೆ ಒಳಗಡೆಯಿಂದ ರೆಕಾರ್ಡಿಂಗ್ ರೂಮಿಂದ. ತಕ್ಷಣ I understand ಅಂತ ಹೇಳಿದ್ರು ಅವರು. ಅಷ್ಟು ಶಾರ್ಪ್ ಅವರು, ತುಂಬ ಚೆನ್ನಾಗಿ ಹೇಳಿದ್ರು. ಅದಾದಮೇಲೆ ಮೈಸೂರಿನಲ್ಲಿ ಶೂಟಿಂಗು, ನಾಗಭೂಷಣ್ಣು ಮತ್ತು ಕುಣಿಗಲ್ ನಾಗ ವಸಂತ್ ಅಂತ ಇದ್ದರು, ನಾಗಭೂಷಣ್ ತಮ್ಮ, ಅವರು ಕೂಡ ಕೆಲಸ ಮಾಡಿದ್ರು. ಒಟ್ಟಿಗೆ ಕೆಲಸ ಮಾಡಿದ್ವಿ ನಾವು ಮೈ ಮೈಸೂರಿನಲ್ಲಿ ಬಲೆ ಹುಡುಗ ಅಂತ ಪಿಕ್ಚರು. ಆ ಪಿಕ್ಚರು ಕೆಲಸ ಮಾಡಿದ್ವಿ. ಆ ಪಿಕ್ಚರ್ ಕೆಲಸ ಮಾಡಿದ್ಮೇಲೆ ನಾನು ಒಂದು ಹೆಣ್ಣು ಆರು ಕಣ್ಣು ಪಿಕ್ಚರ್ ಕೆಲಸ ಮಾಡಿದ್ದು. ಒಂದು ಹೆಣ್ಣು ಆದಮೇಲೆ ಗಾಳಿ ಮಾತು, ಗಾಳಿ ಮಾತು ಆದಮೇಲೆ ಮುನಿಯನ್ ಮಾದರಿ, ಮುನಿಯನ್ ಮಾದರಿ ಆದಮೇಲೆ ಈಶ್ವರಿ ಪಿಕ್ಚರ್ಸ್ದು ಪ್ರೇಮ ಮತ್ಸರ, ಕದೀಮ ಕಳ್ಳರು.
ಕತ್ತಲು ತುಂಬಿದೆ, ಭಯವನ್ನು ತಂದಿದೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.